ಅವರೇ ನಮ್ಮ ಇಂಡಸ್ಟ್ರಿ ಫ್ಯೂಚರ್ ಅಲ್ವಾ? So that's how the industry will grow. So I think newcomers ಮೇಲೆ, ಹೊಸ ಡೈರೆಕ್ಟರ್ಸ್, ಆ್ಯಕ್ಟರ್ಸ್ ಮೇಲೆ ಇನ್ವೆಸ್ಟ್ ಮಾಡೋದು I think ತುಂಬ ಇಂಪಾರ್ಟೆಂಟ್. ಏನಕ್ಕಂದರೆ ಹಾಗೆ ನಮ್ಮ ಇಂಡಸ್ಟ್ರಿ ಬೆಳೆಯುತ್ತೆ. So if have to be very honest, ನಾನು ಇನ್ನೂ ವೆಬ್ ಸೀರೀಸ್ ನ ಕನ್ನಡ ಅಲ್ಲಿ ವರ್ಕ್ ಮಾಡಿಸ್ಬೇಕು ಅಂತ ಸ್ವಲ್ಪ ನಂಗೆ ಹಠ ಇತ್ತು.
ಫಾರ್ ಎಕ್ಸಾಂಪಲ್, ಸಚಿನ್ ಚೆನ್ನಾಗಿ ಆಡ್ತಿದ್ರು ಅಂತ ಹೋಗಿ ಇವಾಗವರೆಗೂ ಆಡ್ಸಕ್ ಆಗ್ತಿರ್ಲಿಲ್ಲ. Next generation has to come to take the new story telling, everything.
New thoughts.
Thoughts, ideas.
Line ಹಾಗೆ ಆಗಿದ್ದು. ನಾನು ಫಸ್ಟ್ ನಾನು ಕೇಳಿ, ನಾನು ಓಕೆ ಇದು ಮಾಡ್ಬೋದು ಅಂತ ಅನಿಸಿದಾಗ ನಾನು ಆ, ಒಂದು ನರೇಷನ್ ಅಪ್ಪಂಗೂ ಮಾಡಿಸಿ, and he really liked it, so.
Every time ಅದೊಂದು ಚಾಲೆಂಜ್ ಇದ್ದೇ ಇರುತ್ತೆ. ಎಕ್ಸ್ಪೆರಿಮೆಂಟ್ ಅಂದಾಗ, ಇಲ್ಲಾಂದ್ರೆ ಒಂದು ಹೊಸಬ್ರು ಬರ್ತಿರೋ ಬರ್ತಿದ್ದಾರೆ ಅಂದಾಗ ಆ ಚಾಲೆಂಜ್ ಎವ್ರಿ ಟೈಮ್ ಇದ್ದೇ ಇರುತ್ತೆ. ಅದು ಇವತ್ತದೇನು ಹೊಸದಲ್ಲ. Ready? Once upon a time.
Vicky, ಚೆನ್ನಾಗಿ ಊಟ ಮಾಡು, ಆರಾಮಾಗಿರು, ಹುಷಾರಾಗಿರು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಇವತ್ತು ಆ, ನನ್ನ ಮುಂದೆ ತುಂಬ ಸ್ಪೆಷಲ್ ಆಗಿರೋ ಗೆಸ್ಟ್ಗಳು ಕೂತಿದ್ದಾರೆ. ಸೊ ಇತ್ತೀಚೆಗಂತೂ ನಾವು ಸಿನಿಮಾ ಇಂಡಸ್ಟ್ರಿಯಲ್ಲಿ ನೋಡೋದಾದ್ರೆ ಹೊಸಬ್ರು ಒಂದಷ್ಟು ಸಿನಿಮಾಗಳು ಮಾಡ್ತಾ ಇದ್ದಾರೆ, ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದಷ್ಟು ಹೊಸ ಕಂಟೆಂಟ್ಗಳ ಮೂಲಕ ನಮ್ಮನ್ನೆಲ್ಲರೂ ಕೂಡ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಹೊಸತನದ ಹೊಸತನದಲ್ಲಿ ಇರುವಂಥ ಒಂದು ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡೋಣ ಅಂತ. ಸ್ಪೆಷಲ್ ಗೆಸ್ಟ್ ಯಾರು ಅಂತಂದರೆ, ಸೊ ನಿಜಕ್ಕೂ ನೀವು ಕೂಡ ನೋಡಿದ್ರೆ ಸರ್ಪ್ರೈಸ್ ಆಗ್ತೀರಾ, ಯಾಕಂದ್ರೆ ನನಗೂ ಸರ್ಪ್ರೈಸ್ ಆಗಿದೆ ಇದು. ಸೊ ಅದಕ್ಕೋಸ್ಕರ ಇಂಟರ್ವ್ಯೂಗೆ ಸದ್ಯಕ್ಕೆ ನಾನು ರೆಡಿ ಇದ್ದೀನಿ. ನನ್ನ ಜೊತೆ ಇರುವಂಥದ್ದು Director Vamshi ಹಾಗೂ Niveditha Shivarajkumar ಅವರು ಇದ್ದಾರೆ. ಮಾತಾಡ್ಸೋಣ. ನಮಸ್ತೆ, welcome welcome.
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ?
Thank you, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಮೇಡಮ್ ನೀವು?
Good good, thank you.
Thank you so much. And interview ಅಂತ ನಾನೆಲ್ಲೂ ನೋಡಿರಲಿಲ್ಲ, ನೀವು ಹೆಚ್ಚಾಗಿ ಕಾಣಿಸ್ಕೊಂಡಿರ್ಲಿಲ್ಲ. ಫಾರ್ ಫಸ್ಟ್ ಟೈಮ್ ಕಾಣಿಸ್ಕೊಳ್ತಾ ಇದ್ದೀರಾ. ಆ್ಯಂಡ್ thank you film ಬೀಟ್ಗೆ time ಕೊಡ್ತಾ ಇರೋದಕ್ಕೆ. ಎಸ್, ಆ್ಯಂಡ್ Vamshi ಅವ್ರ ಬಗ್ಗೆ first of all direction ಮತ್ತು ಲೀಡ್ ಹೀರೋ ಆಗಿ ಎರಡೂ ಹ್ಯಾಂಡಲ್ ಮಾಡೋದಿದೆಯಲ್ಲ, ದೊಡ್ಡ ಜವಾಬ್ದಾರಿ ಅದು.
Yes,
ದೊಡ್ಡ ಪ್ರೊಡಕ್ಷನ್ ಅಂತ ಬಂದಾಗ ಇನ್ನೂ ದೊಡ್ಡ ಜವಾಬ್ದಾರಿ ಇರುತ್ತೆ. ಶುರು ಆಗಿದ್ದು ಹೆಂಗೆ, ಮೇಡಮ್ಗೆ ಅಪ್ರೋಚ್ ಮಾಡಿದ್ದು ಹೆಂಗೆ ಸಿನಿಮಾಗೆ?
ಸ್ಟಾರ್ಟಿಂಗಲ್ಲಿ ನಮಗೆ ಒಬ್ಬರು ಮ್ಯೂಚುವಲ್ ಫ್ರೆಂಡ್ ಇದ್ದರು, ನಮ್ಮ ಕಾಲೇಜ್ ಸೀನಿಯರ್. ಸೊ ಅವ್ರ ಥ್ರೂ ನಾನು ಮೇಡಮ್ಗೆ ಒಂದು ಸ್ಕ್ರಿಪ್ಟ್ ಥ್ರೂ ಅಪ್ರೋಚ್ ಆಗಿದ್ದೆ. ಆ್ಯಂಡ್ ಆ ಸ್ಕ್ರಿಪ್ಟ್ ಓಕೆ ಆಗಲಿಲ್ಲ. Then ಅದಾದಮೇಲೆ ಕಂಟಿನ್ಯೂಸ್ಲಿ ಫ್ರೀಕ್ವೆಂಟ್ಲಿ ಒಂದು ಸ್ವಲ್ಪ ಟೈಮ್ಗೆ ಇನ್ನೊಂದು ಸ್ಕ್ರಿಪ್ಟ್ ಇತ್ತು. ಬಂದೆ, ನರೇಟ್ ಮಾಡಿದೆ, ಇಷ್ಟ ಆಯಿತು. Then then ಅಣ್ಣಾಗೊಂದು ನರೇಷನ್ ಇತ್ತು. ಸಿಂಪಲ್ ಆಗೋಗೋಯ್ತು, ಬಟ್ ಹೇಳ್ದಷ್ಟು ಸಿಂಪಲಾಗಿ ಆಗಲಿಲ್ಲ.
ಹೇಳಕ್ ಮಾತ್ರ ಸಿಂಪಲ್ ಇದೆ.
ಹೇಳಕ್ಕೆ ಮಾತ್ರ ಸಿಂಪಲ್.
ಬಟ್ ಆ ಪ್ರೋಸೆಸ್ ತುಂಬಾ S S S ಅಂದ್ರೆ ಎಷ್ಟು ತಿಂಗಳುಗಳ ಟೈಮ್ ತಗೊಂಡ್ರಿ?
Process is a long process.
ಆರು ವರ್ಷ?
ಅಂದರೆ ಯಾವಾಗಿಂದ?
ಅದು ಸ್ಟಾರ್ಟಿಂಗಿಂದ, ಫ್ರಮ್ ಸ್ಕ್ರಾಚ್ ಅಂದರೆ ನಿಮ್ಮ ಈ ಈ- ಈ ಸಿನಿಮಾ, ಈ project
ಇದು ಈ ಈ ಫಿಲಿಮ್ದಲ್ವಾ? ಈ ಫಿಲಿಮ್ದು ಒಂದು ಆ್ಯಕ್ಚುಲಿ ಈ ಫಿಲಿಮ್ ನಾನು ಒಂದು ತ್ರೀ ಮಂತ್ಸಲ್ಲೇ ಬರೆದಿದ್ದು. ಆಮೇಲೆ ಒಂದು ಸಿಕ್ಸ್ ಮಂತ್ಸ್ ಅಪ್ರೋಚ್ ಇತ್ತು. Then one year ಅಂದ್ಕೊಳ್ಳಿ, one year.
one year process
Yes, from scratch to screen and scratch to saying yes.
interview ಇಲ್ಲಿಗೆ ಇಲ್ಲಿವರೆಗೂ
ಅಲ್ಲಲ್ಲ, ಎಸ್ ಹೇಳೋವರೆಗೂ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಎಸ್ ಹೇಳಿದ್ಮೇಲೆ ಇಲ್ಲಿವರೆಗೂ ಒಂದೂವರೆ ವರ್ಷ
ಎಸ್ ಹೇಳೋವರೆಗೂ. ಓಕೆ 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 ಒಟ್ನಲ್ಲಿ ಒಂದು ಟೈಮ್ ತೊಗೊಂಡಿದೆ.
ಟೈಮ್ ತೊಗೊಂಡಿದ್ದೆ, ಗುಡ್ ಟೈಮ್ ತೊಗೊಂಡಿದ್ದೆ.
ಎಸ್ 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 ಇನ್ನು ಮೇಡಮ್ಗೆ ಆಲ್ರೆಡಿ ಒಂದಷ್ಟು ವೆಬ್ ಸೀರೀಸ್ ಆಗಿದೆ, ಸೀರಿಯಲ್ಗಳಾಗಿದೆ, ಥಿಯೇಟ್ರಿಗೆ ಬರೋಕ್ಕೆ ರೆಡಿ ಆಗಿರುವಂಥ ಸಿನಿಮಾ ನಿಮ್ಮ ನೀವು ಪ್ರೊಡ ಪ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು.
ಹೌದು ಹೌದು.
ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡ್ತೀನಿ ಅಂತ ಅಂದಾಗ ನೀವು ಮೇಯ್ನ್ ಆಗಿ ನೋಡುವಂಥ ಹೈಲೈಟ್ಸ್ ಇನ್ನು ಪಾಯಿಂಟ್ಸ್ಗಳೇನು ನೋಟಿಸ್ ಮಾಡುವಂಥದ್ದು?
ಸೊ ಸಿನಿಮಾ ಅಂತ ಬಂದಾಗ ನಂಗೆ ಇಷ್ಟ, ನನಗೇನು ಇಷ್ಟ ಅಂದರೆ ನೋಡೋಕ್ಕೆ ಲೈಫ್ ಸ್ಟೋರೀಸ್, ಅಂದರೆ ಲೈಫ್ಗೆ ರಿಲೇಟಬಲ್ ಆಗಿರೋ ಸ್ಟೋರೀಸ್ ನಂಗೆ ತುಂಬ ಇಷ್ಟ. ಆಮೇಲೆ so that is what I like to watch. So ನಾನು ಮೇನ್ಲಿ ಅದು ನೋಡ್ತೀನಿ. ತುಂಬ ನನಗೆ ಕಮರ್ಷಿಯಲ್ ಮಾಸ್ ಅಂದರೆ ನನಗಿಷ್ಟ, ಬಟ್ ಈ ಥರ ನನಗೆ ಸ್ಟೋರಿ ಟೆಲ್ಲಿಂಗ್ ತುಂಬ ಇಷ್ಟ. So that's what I look at.
Okay, ಈಗ ಪ್ರೊಡಕ್ಷನ್ ಅನ್ನೋದು, ಶೂಟಿಂಗ್ ಅನ್ನೋದು ದೊಡ್ಡ ಮನೆ ಕುಟುಂಬಕ್ಕೆ, ದೊಡ್ಡ ಫ್ಯಾಮಿಲಿಗೆ ಹೊಸದಂತೂ ಅಲ್ವೇ ಅಲ್ಲ. ಆ್ಯಂಡ್ ಅಜ್ಜಿಗಳು ಕೂಡ ಪ್ರೊಡ್ಯೂಸರೇ ಆಗಿದ್ರು. ಅವರು ಒಂದು ಕತೆ ಹೇಳಬೇಕಾದ್ರೆ ಎಲ್ಲ ಯಾವ ರೀತಿ ಕೇಳ್ತಿದ್ರು ಅನ್ನೋದು ನಾವು ಕೇಳಿದ್ವಿ ಬೇರೆಯವರ ಮೂಲಕ ಎಲ್ಲ ಹೆಂಗೆ ಹೆಂಗೆ ಅಂತ. ಸೊ ಈಗ ನೀವು young generation, so generation change ಆದಂಗೆ ಅವರ ಒಂದು ಮೈಂಡ್ ಸೆಟ್ ಆಗಿರ್ಬೋದು, ಥಿಂಕಿಂಗ್ ಲೆವೆಲ್ ಆಗಿರ್ಬೋದು, ಎಲ್ಲವೂ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಸೊ ಈಗ ನೀವು ಈ ಜನ್ರೇಷನ್ ಒಂದಷ್ಟು ಸಿನಿಮಾಗಳೆಲ್ಲ ಫಾಲೋ ಮಾಡ್ತಾ ಇರ್ತೀರಾ, ನೋಡ್ತಾ ಇರ್ತೀರಾ. ಆ್ಯಂಡ್ ನಾನು ನೆಕ್ಸ್ಟು ಮಾಡೋ ಥರ ಇದ್ದರೆ ಈ ಥರ ಏನಾದರೂ ಒಂದು ಇರಲಿ, ಯಾಕಂದರೆ ಜನಕ್ಕೂ ಕೂಡ ಕನ್ವಿನ್ಸ್ ಮಾಡಬೇಕು, ಆ ಥರ ಏನಾದರೂ ಒಂದು ಮೈಂಡ್ ಸೆಟ್ ಇರುತ್ತಾ ಒಂದು ಕತೆ ಒಪ್ಕೋಬೇಕು ಅನ್ನೋ ಟೈಮಲ್ಲಿ?
ಹೌದು, ಅಂದರೆ ಅದೇ ನಾನು ಹೇಳಿದ್ನಲ್ಲ, ಸೊ ನನಗೆ ಇವ್ರದ್ದು ಸ್ಟೋರಿ ಟೆಲ್ಲಿಂಗ್ ಅಪ್ರೋಚ್ ತುಂಬ ಇಷ್ಟ ಆಯಿತು, ಅವ್ರ ವಿಷನ್ ಇಷ್ಟ ಆಯಿತು ನನಗೆ. ಸೊ ನಾನು ಮೇನ್ಲಿ ವೆಬ್ ಸೀರೀಸ್ ಆದಮೇಲೆ ಸಿನಿಮಾ ಅಂತ ಬಂದಾಗ ನನಗೆ ತುಂಬ ಫ್ರೆಶ್ ಅನಿಸ್ತು, ಸ್ಟೋರಿ ಕಾನ್ಸೆಪ್ಟ್ ಎಲ್ಲ ತುಂಬ ಫ್ರೆಶ್ ಅನಿಸ್ತು. ಸೊ ಒಂದು
ಅಲ್ಲಿಗೆ ಗ್ರೀನ್ ಸಿಗ್ನಲ್ ಕೊಟ್ಟರು.
ಹ್ಞೂ
<laughs> ಎಸ್, ಈಗ ನಿಮ್ಮ ಸಿನಿಮಾ ಈಗ ಹಿಂದೆ ಒಂದಷ್ಟು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಮಾಡಿದಿರಾ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಶುರು ಮಾಡಿದಿರಾ.
ಎಸ್ ಸರ್. ಹ್ಞೂ ಹ್ಞೂ
ಆ್ಯಂಡ್ ನನಗೆ ನಾನೇ ಒಂದು ಡೈರೆಕ್ಟ್ ಮಾಡ್ಕೋಬೇಕು ಆ್ಯಸ್ ಎ ಲೀಡ್ ಅಂತ ಬಂದಾಗ ತಲೆಯಲ್ಲಿ ಯಾವ ಎಷ್ಟು ಕತೆಗಳೆಲ್ಲ ಓಡುತ್ತೆ, ಅದ್ರಲ್ಲಿ ಇದು ಒಂದು ಫೈನಲ್ ಅಂತ ಅನ್ಸೋದು ಒಬ್ಬ ಡೈರೆಕ್ಟರ್ ಆಗಿ, ಹೀರೋ ಆಗಲ್ಲ.
ಹ್ಞೂ ಒಬ್ಬ ಡೈರೆಕ್ಟ್ರಾಗಿ ಯೋಚನೆ ಮಾಡ್ಬೇಕಂದ್ರೆ ಫಸ್ಟ್ ಇದು ನಾನು ಬರೀ ಡೈರೆಕ್ಟ್ ಮಾಡ್ಬೇಕಂತಾನೆ ಕತೆ ಸ್ಟಾರ್ಟ್ ಆಗಿದ್ದು. ಸೊ ಕತೆಗೆ ಏನು ಬೇಕೋ ಆನೆಸ್ಟಾಗಿ ಡೈರೆಕ್ಟರ್ ವರ್ಕ್ ಕಂಪ್ಲೀಟ್ ಆದಮೇಲೆ ಈ ಕ್ಯಾರೆಕ್ಟರ್ಗೆ ಫ್ಯೂ ಆಪ್ಷನ್ಸ್ ನೋಡಿದ್ರಿ, ನಾವು ನೋಡಿದ್ರಿ, ಬಟ್ ಸೆಟ್ ಆಗಲಿಲ್ಲ.
ನೀವು ನೋಡಿದ್ರಿ? ಓಕೆ, ಹ್ಞೂ
ಏಜ್ ಗ್ರೂಪ್ ಆಗಲಿ, the mannerisms ಆಗಲಿ, ಎವ್ರಿಥಿಂಗ್. ಅದು ಒಂದು ಪಾಯಿಂಟಲ್ಲಿ ನಾವು ಪ್ರೊಡ್ಯೂಸರ್ಗೆ ಅಪ್ರೋಚ್ ಆದೆ, ಲೈಕ್ ಇದು ನಾನೇ ಮಾಡಿದ್ರೆ ಬೆಟರ್ ಅನಿಸುತ್ತೆ, ಲೈಕ್ ನಾನೇ ಹೇಳಿದೆ ಜಸ್ಟಿಸ್ ಮಾಡ್ಬೋದು ಅಂತ.
ನೀವು ಹೇಳಿದ್ರಾ? ಓಕೆ ಓಕೆ
ಅವರು ಒಪ್ಕೊಂಡ್ರು.
ಹ್ಞೂ
ಆ್ಯಂಡ್ ಮೈನ್ ಚಾಲೆಂಜ್ ಇದ್ದಿದ್ದು ಅಣ್ಣಗೆ ಹೇಳೋದು.
<laughs>
ಸೊ ಬಟ್ ನನ್ನ ಲೈಫಲ್ಲೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ದಟ್ ಅಣ್ಣ ಒಂದು ಒಂದು ಸೆಕೆಂಡಲ್ಲಿ ಎಸ್ ಹೇಳ್ತಾರೆ ಅಂತ.
ಓಕೆ
ನಾನು ಫುಲ್ ಪ್ರಿಪೇರ್ ಆಗಿ ಬಂದಿದ್ದೆ, ಅಣ್ಣ ನಾನೇ ಮಾಡ್ಬೇಕಂತಿದ್ದೀನಿ ಇದು ಇದು ಅಂತ. ಬಟ್ ಅಣ್ಣ was like yes go ahead.
ಹ್ಞೂ ಹ್ಞೂ ಹ್ಞೂ
That was the ಬೆಸ್ಟ್ ಎಸ್ ನನ್ನ ಲೈಫಲ್ಲಿ ಸಿಕ್ಕಿರೋದು.
ಓಕೆ
ಸೊ ಹಂಗಾದ್ಮೇಲೆ ಇದು ಸ್ಟಾರ್ಟ್ ಆಗಿದ್ದು.
ಹ್ಞೂ
ಆ್ಯಂಡ್ ಇದಕ್ಕೆ ಡೈರೆಕ್ಟರ್ ಆ್ಯಕ್ಟ್ರಾಗಿ ಎರಡು big jobs. But first cinema ಅಂದಮೇಲೆ we have to put our two hundred percent. So ಆ ಅಪ್ರೋಚಲ್ಲಿ ಹೋಗಿದ್ದು. And my direction team special mention ಮಾಡಲೇಬೇಕು. And my D O P, my art director, my music director, my editor, ಇವರೆಲ್ಲ ಮೈ ಟೆಕ್ನಿಷಿಯನ್ಸ್ಗೆ have to thank, big thanks to them, because ಅವ್ರು ನನ್ನ ಚೆನ್ನಾಗಿ ಪ್ರೆಪ್ ಮಾಡ್ತಿದ್ರು ಸೆಟ್ಟಿಗೆ ಹೋಗೋಕೆ ಮುಂಚೆ. ಸೆಟ್ಟಲ್ಲಿ ನಾನು ಆರ್ಟಿಸ್ಟಾಗೇ ಹೋಗ್ತಿದ್ದಿದ್ದು. ಬಿಫೋರ್ ಸೆಟ್ಟಿಗೆ ಹೋಗೋಕೆ ಮುಂಚೆ ಫುಲ್ ಇವತ್ತು ದಿವಸ ಈ ಶಾಟ್ ಇಡಬೇಕು, ಈ ಶಾಟ್ ಇಷ್ಟೇ ತೆಗಿಬೇಕು, ಈ ಆರ್ಟಿಸ್ಟ್ ಎಲ್ಲ ರೆಡಿ ಮಾಡಿಟ್ಟು ಸೆಟ್ಟಿಗೆ ಆ್ಯಸ್ ಅನ್ ಆ್ಯಕ್ಟರ್ ನನ್ನ ಕರ್ಕೊಂಡು ಹೋಗ್ತಿದ್ದು ನನ್ನ ಟೀಮ್. ಸೊ ಏನೆಲ್ಲ ಹೇಳ್ತಿರೋ ಡೈರೆಕ್ಟರ್ಗೆ ಕ್ರೆಡಿಟ್ ಎಲ್ಲ ನನ್ನ ಟೀಮ್, ನನ್ನ ಟೆಕ್ನಿಷಿಯನ್ಸ್ಗೆ ಹೋಗುತ್ತೆ.
ಟೀಮ್ ವರ್ಕ್.
ಯಾ,
ಎಸ್, ಈಗ ಅವ್ರಿಗೆ ಬಂದು ಕತೆ ಹೇಳಿದಾಗ ಇನ್ನು ಹೀರೋ ಯಾರು ಅಂತ ಗೊತ್ತಿರಲಿಲ್ಲ, ಸ್ವತಃ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ನಿಮ್ಮ ಆ- ಆ- ಆ ಕ್ಯಾರೆಕ್ಟರ್ನ ಇಮ್ಯಾಜಿನ್ ಮಾಡಬೇಕಾದ್ರೆ ಇಂಥವ್ರು ಯಾರಾದರೂ ಸೂಟಬಲ್ ಆಗ್ಬೋದು ಅಂತ ಏನಾದರೂ ಮೈಂಡಲ್ಲಿ ಓಡಿದ್ದಿದೆಯಾ, ಈ ಆ್ಯಕ್ಟರ್ಗಳೇನಾದರೂ ಬರ್ಬೋದು ಅಂತ?
ಇಲ್ಲ, ನಾನು ಕತೆ ಕೇಳಬೇಕಂದ್ರೆ ಯಾರನ್ನೂ ಪರ್ಟಿಕ್ಯುಲರಾಗಿ ಇಮ್ಯಾಜಿನ್ ಮಾಡ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ಬಟ್ ಅವರು ಅವ್ರನ್ನೇ ಅವ್ರಿಗೆ ಸ್ಟೋರಿ ಅಂತ ಹೇಳಿದ ತಕ್ಷಣ ನನಗೆ ಓಕೆ, ನ್ಯೂ ಕಮರ್ ಮಾಡಿದ್ರೇ ಚೆನ್ನಾಗಿರುತ್ತೆ, ಫ್ರೆಶ್ ಫೇಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಆಮೇಲೆ ಇವಾಗ ಇಂಡಸ್ಟ್ರಿಲಿ ಈಗ ಲೆಜೆಂಡ್ಸ್ ಅಂತ ಅಂದರೆ ಶಿವಣ್ಣನೇ ಫಸ್ಟ್ ಬರೋದು ಲೆಜೆಂಡ್ ಅಂತಂದರೆ. ಈಗ ನ್ಯೂ ಕಮರ್ಸ್ ಅವರ ಒಂದು ಇಂಪಾರ್ಟೆನ್ಸ್ ಎಷ್ಟು ಇಂಪಾರ್ಟೆಂಟ್ ಇದೆ ಇಂಡಸ್ಟ್ರಿಗೆ ಅನ್ನೋದು?
ಅದು ತುಂಬ ಇಂಪಾರ್ಟೆನ್ಸ್ ಬರುತ್ತೆ. ಏನಕ್ಕಂದರೆ ಅವರೇ ನಮ್ಮ ಇಂಡಸ್ಟ್ರಿ ಫ್ಯೂಚರ್ ಅಲ್ವಾ? So that's how the industry will grow. So I think newcomers ಮೇಲೆ, ಹೊಸ ಡೈರೆಕ್ಟರ್ಸ್, ಆ್ಯಕ್ಟರ್ಸ್ ಮೇಲೆ ಇನ್ವೆಸ್ಟ್ ಮಾಡೋದು I think ತುಂಬ ಇಂಪಾರ್ಟೆಂಟ್. ಏನಕ್ಕಂದರೆ ಹಾಗೆ ನಮ್ಮ ಇಂಡಸ್ಟ್ರಿ ಬೆಳೆಯುತ್ತೆ.
ಹ್ಞೂ
So new stories ಬರುತ್ತೆ.
long term ಲಾಂಗ್ ಟರ್ಮ್ ನೋಡಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ಸಚಿನ್ ಚೆನ್ನಾಗಿ ಆಡ್ತಿದ್ರು ಅಂತ ಹೋಗಿ ಇವಾಗವರೆಗೂ ಆಡ್ಸೋಕೆ ಆಗ್ತಿರ್ಲಿಲ್ಲ.
ಯಾ,
ಹಾಂ correct.
Next generation has to come to take the new story telling, everything
S.
new thoughts.
ಅನ್ನೋದಂದರೆ thoughts, ideas, approach towards the film ಎಲ್ಲ ಮಾಡ್ಬೇಕಂದ್ರೆ ನ್ಯೂ ಕಮರ್ಸ್ ಬರಲೇಬೇಕು.
yeah
ಹ್ಞೂ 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 correct correct
It's like any profession, not just film industry ಅಲ್ಲ, any profession. You take media, ನಿಮ್ಮದು ತೊಗೊಂಡ್ರೆ ಕೂಡ ನಿಮ್ಮಂಥವ್ರು ಬಂದರೆ ನಮ್ಗೆ ಅರ್ಥ ಆಗುವಂಥ ಕ್ವಶನ್ಸ್ ಈಸಿ ಆಗುತ್ತೆ.
ಕರೆಕ್ಟ್. ಹ್ಞೂ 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 ಹ್ಞೂ
ಸೊ it's more like ಅದೇ ನಾನು ನದಿ ಹರಿತಾನೆ ಇರಬೇಕು, ಒಂದು ಕಡೆ ಇರಬಾರ್ದು ಅಷ್ಟೇ.
ಇರಬಾರ್ದು, ಕರೆಕ್ಟ್. ಆಮೇಲೆ ಇದನ್ನೇ ಒಂದು ರಿಯಾಲಿಟಿಯಾಗಿ ಮಾತಾಡೋದಾದ್ರೆ ನ್ಯೂ ಕಮರ್ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ with new ideas, innovative ideas ಬರ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ
ಬಟ್ ಅದನ್ನ ಜನ ಒಪ್ಕೊಳ್ಳೋಕೆ ಎಷ್ಟು ಮಟ್ಟಿಗೆ ರೆಡಿ ಆಗಿದ್ದಾರೆ ಅನ್ನೋ ಒಂದು ಭಯನೂ ಇದೆ. Because ಈಗ ಸಾಕಷ್ಟು ಈಗ ನಾನು ಒಂದಷ್ಟು ಜನ ಹೊಸಬ್ರು ಇಂಟರ್ವ್ಯೂ ಎಲ್ಲ ಮಾಡಿದಾಗ ಆ ಒಂದು ನೋಡ್ತಿದ್ದಂಗೆ ಟೀಸರು, ಟ್ರೈಲರು, ಗ್ಲಿಮ್ಸ್ ಏನೋ ಒಂದು ನೋಡ್ತಾ ಇರ್ತೀವಿ, ಏನೋ ಒಂದು ಕನೆಕ್ಟ್ ಆಗೋ ಥರ ಚೆನ್ನಾಗಿರುತ್ತೆ.
ಹೌದು. ಹ್ಞೂ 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 ಹ್ಞೂ
ಬಟ್ ಅದು ಥಿಯೇಟ್ರಿಗೆ ಎಷ್ಟು ಜನ ಕರ್ಕೊಂಡ್ ಬರ್ತಾ ಇದೆ ಅನ್ನೋ ಒಂದು ಚಾಲೆಂಜ್ನ ಸದ್ಯಕ್ಕೆ ಈಗ ಫೇಸ್ ಮಾಡ್ತಾ ಇರೋದು ಇಂಡಸ್ಟ್ರಿ.
ಅದು ಅದು ಎವ್ರಿ ಟೈಮ್ ಅದೊಂದು ಚಾಲೆಂಜ್ ಇದ್ದೇ ಇರುತ್ತೆ. ಎಕ್ಸ್ಪೆರಿಮೆಂಟ್ ಅಂದಾಗ, ಇಲ್ಲಾಂದರೆ ಒಂದು ಹೊಸಬ್ರು ಬರ್ತಿರೋ ಬರ್ತಿದ್ದಾರೆ ಅಂದಾಗ ಆ ಚಾಲೆಂಜ್ ಎವ್ರಿ ಟೈಮ್ ಇದ್ದೇ ಇರುತ್ತೆ.
ಹ್ಞೂ
ಅದು ಇವತ್ತದೇನು ಹೊಸದಲ್ಲ.
And I think ಅದು, ಸಾರಿ, ಬಟ್ ಎಲ್ಲ ಮೂವೀಸ್ಗೂ ಅದು ಆ ಚಾಲೆಂಜ್ ಇವಾಗ ಇದ್ದೇ ಇದೆ.
ಹ್ಞೂ
So I don't think.
hmm hmm
So ಹಂಗಂತ we should not ಮಾಡ್ದಿರ ನಿಲ್ಲಿಸಬಾರ್ದು. ನಾವು ಮಾಡಬೇಕು, ನಮ್ಮ ಪ್ರಯತ್ನ ಮಾಡಬೇಕು, ತೋರಿಸ್ಬೇಕು.
ಹ್ಮ್
ಆ್ಯಂಡ್ ಆಡಿಯನ್ಸ್ಗೆ ನಾವು ಎವ್ರಿ ಟೈಮ್ ಪ್ರೂವ್ ಮಾಡಬೇಕು ದಟ್ ಇದು ಚೆನ್ನಾಗಿದೆ, ಬನ್ನಿ ನೋಡಿ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಅವಾಗ ಹೋಗೋ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂರೋಕ್ಕಾಗೋದಿಲ್ಲ. ಆ್ಯಂಡ್ ನ್ಯೂ ಕಮರ್ಸ್, ಹೊಸಬ್ರು, they just have to prove themself ಅಷ್ಟೇ. ನಾವು ಮಾಡಿದ್ದೀವಿ ನೋಡಿ, not just first film ಆಗಿಲ್ಲ ಅಂದರೆ second film, third film, constantly ಅವ್ರಿಗೆ ಗುಡ್ ಪ್ರಾಡಕ್ಟ್ ಕೊಡ್ತಿದ್ದಷ್ಟು ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಬರುತ್ತೆ.
hmm ಹ್ಮ್
ಆ ನಂಬಿಕೆ we have to gain ನಾವು.
ಹ್ಮ್ ಹ್ಮ್ ಬಟ್ ಆ ಥರ ಈಗ ಕಂಟಿನ್ಯೂ ಕೊಡ್ತೀನಿ, ಈಗ ಒಂದು ಆಗಲಿಲ್ಲ ಅಂದರೆ, ಸಕ್ಸಸ್ ಆಗಲಿಲ್ಲ ಅಂದರೆ ನಾನಂತೂ ಬಿಡಲ್ಲ, ಟ್ರೈ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಬಟ್ ಆ ಟ್ರೈ ಮಾಡಬೇಕು ಅಂತಂದರೆ ಪ್ರೊಡ್ಯೂಸರ್ ಅನ್ನೋ ಒಂದು ಬೆನ್ನೆಲುಬು ಬೇಕಲ್ಲ, continue regular, that is the matter.
ಹೌದು. And and most of the ನನಗೆ ಗೊತ್ತಿರೋ ಸರ್ಕಲಲ್ಲಿ, ನಾನು ಗ್ರೋ ಅಪ್ ಆಗಿರೋ ಸರ್ಕಲಲ್ಲಿ ತುಂಬ ಜನ ಮಿಸ್ ಆಗ್ತಿರೋದು ಎಲ್ಲಿ ಅಂದರೆ, ಇಫ್ ಪ್ರೊಡ್ಯೂಸರ್ಗೆ ಒಂದು ಥಾಟ್ ಇರುತ್ತೆ, ನಾನು ಈ ಥರ ಸಿನಿಮಾ ಮಾಡಬೇಕು ಅಂತ. ನೀವು ಆ ಥರ ಪ್ರೊಡ್ಯೂಸರ್ ನೋಡ್ಕಿ ಅವ್ರನ್ನ ಅಪ್ರೋಚ್ ಆದ್ರೇ ವರ್ಕ್ ಆಗೋದು.
Yes
ಎಲ್ಲ ಪ್ರೊಡ್ಯೂಸರ್ಗೂ ಎಲ್ಲ ಕತೆ ಓಕೆ ಆಗೋದಿಲ್ಲ, ಎಲ್ಲ ಮನುಷ್ಯ ಒಂದೇ ಥರ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕತೆ ನಾನು ಬೇರೆ ಪ್ರೊಡ್ಯೂಸರ್ಗೆ ಹೇಳಿದ್ರೆ ಒಪ್ತಿಲ್ರಿ, ಅವರು ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ. ಇವ್ರಿಗೆ ಅಂದರೆ ಇವ್ರದ್ದೊಂದು ಟೇಸ್ಟ್ ಇರುತ್ತೆ, ಆ ಟೇಸ್ಟಿಗೆ ನಾವು ನೋಡ್ಬೇಕು. ಆ್ಯಸ್ ಎ ಡೈರೆಕ್ಟರ್ ನೀವು ಸ್ವಲ್ಪ you have to plan yourself, ನನ್ನ ಕತೆ ಯಾವ ಪ್ರೊಡ್ಯೂಸರ್ಗೆ ಆಗುತ್ತೆ ಅಂಥವ್ರಿಗೆ ಅಪ್ರೋಚ್ ಆಗ್ತಾ ಹೋಗ್ಬೇಕು, ಆಗ ವರ್ಕ್ ಆಗುತ್ತೆ.
ಹ್ಞೂ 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 ಹ್ಞೂ
ನಾವು ನಾನು ಕಮರ್ಷಿಯಲ್ ಫಿಲಿಮ್ ತೊಗೊಂಬಂದು ಮೇಡಮ್ಗಳಿದ್ರೆ ಸ್ಟ್ರೈಟ್ ಅವೇ ನೋ ಹೇಳಿರೋರೆ ನಾವು. ಸೊ ಅಂದರೆ ಆ್ಯಸ್ ಎ ನ್ಯೂ ಕಮರ್ ಸ್ವಲ್ಪ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಬೇಕು, ಸುಮ್ಮನೆ ಎನರ್ಜಿ ವೇಸ್ಟ್ ಮಾಡಬಾರ್ದು ಅಂತಷ್ಟೇ.
ಓಕೆ ಹ್ಞೂ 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 ಹ್ಞೂ
ಇದು ವರ್ಕ್ ಆಗಿಲ್ಲ, ಬಟ್ ಈ ಸಿನಿಮಾ ಇಷ್ಟಪಟ್ಟಿರೋ ನಿಮ್ಮೊಂದು ಯಾರೋ ಪ್ರೊಡ್ಯೂಸರ್ ಇರ್ತಾರೆ, ಅಂಥವ್ರಿಗೆ ನೆಕ್ಸ್ಟ್ ಅಪ್ರೋಚ್ ಆಗ ನಾವು ಪ್ಲ್ಯಾನ್ ಮಾಡ್ಕೊಬೇಕಷ್ಟೇ.
ಹ್ಞೂ
ಸೊ ಸುಮ್ಮನೆ ಬ್ಲೈಂಡಾಗಿ ಹೋದರೆ will be lost.
S S S S ಈಗ ಆ, ಒಂದು ಡೈರೆಕ್ಟರ್ ಬಂದರು, ಕತೆ ಹೇಳಿದ್ರು, ನರೇಟ್ ಮಾಡಿದ್ರು ಅಂತ ಅಂದಾಗ ನೀವು ಒಬ್ಬರೇ ಇದಕ್ಕೆ ಓಕೆ ಅಂತೀರಾ, ಇಲ್ಲ ಶಿವಣ್ಣ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಅವರ ಒಂದಷ್ಟು ಸಲಹೆಗಳೇನಾದರೂ ಅವರು ಇನ್ವಾಲ್ವ್ ಆಗ್ತಾರೆ ನೀವು ಓಕೆ ಅನ್ಬೇಕು ಅಂತಂದರೆ?
ಹೌದು, ಸೊ ಫಸ್ಟ್ ನಾನೇ ಕೇಳ್ತೀನಿ, ಫಸ್ಟ್ ನಾನು ಕೇಳ್ತೀನಿ, ಇಲ್ಲಾಂದರೆ I read scripts ಓದ್ತೀನಿ. ಬಟ್ ಫಸ್ಟ್ ಫ್ಯೂ ಟೈಮ್ಸ್ ನಾನು ಅಪ್ಪ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ, I definitely take his advice because ಅವ್ರದ್ದು ಎಕ್ಸ್ಪೀರಿಯನ್ಸ್ ಆ ಥರ ಇದೆ. ಸೊ ಫೈರ್ ಫ್ಲೈನು ಹಾಗೆ ಆಗಿದ್ದು. ನಾನು ಫಸ್ಟ್ ನಾನು ಕೇಳಿ, ನಾನು ಓಕೆ ಇದು ಮಾಡ್ಬೋದು ಅಂತ ಅನಿಸ್ದಾಗ ನಾನು ಒಂದು ನರೇಷನ್ ಅಪ್ಪಂಗೂ ಮಾಡಿಸಿ, and he really liked it. So
ಹ್ಞೂ ಹ್ಞೂ ಓಕೆ. ಈಗ ನೀವು ಈ ಜನ್ರೇಷನ್ ಅವ್ರು ಆಗಿರೋದ್ರಿಂದ ಯಾವ್ಯಾವ ಥರ ಸಿನಿಮಾ ನೋಡೋಕೆ ಇಷ್ಟಪಡ್ತೀರಾ ಆ್ಯಸ್ ಎ ಪರ್ಸ್ನಲ್ ಆಗಿ?
ಹ್ಞೂ ಸೊ ನನಗೆ ಪರ್ಸ್ನಲ್ ಆಗಿ ನಂಗೆ ಈ ಥರ ಫೈರ್ ಫ್ಲೈ ಥರ ಇಷ್ಟ. ಅಂದರೆ ಲೈಫ್ಗೆ ತುಂಬ ರಿಲೇಟ್ ಆಗೋ ಸ್ಟೋರೀಸ್. ನಂಗೆ ಥ್ರಿಲ್ಲರ್ಸ್ ಇಷ್ಟ, slice of life, so those type of stories I like.
Horror?
Horror also okay.
Commercial element ಇಷ್ಟ ಆಗುತ್ತಾ? ಫೈಟ್ಸ್, ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಅಂತ ಅಂದಾಗ.
ಅಂದರೆ ಅದು ಒನ್ ಟೈಪ್ ಆಫ್ ಮೂವೀಸ್ ಚೆನ್ನಾಗಿರುತ್ತೆ ಅಷ್ಟೇ. ಲೈಕ್ ಕಮರ್ಷಿಯಲ್ ಮೂವೀಸ್ಗೆ ಆ ಥರ ಎಲಿಮೆಂಟ್ಸ್ ಇದ್ದರೆ ಚೆನ್ನಾಗಿರುತ್ತೆ.
ಹ್ಮ್
So I don't mind I don't mind
ಸುಮ್ಮನೆ ಹಿಂಗೆಲ್ಲ feed ಮಾಡಿಬಿಡಿ ಸರ್. ಯಾವ್ದು ನಮ್ಗೆ ಯಾರು ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ, ಇವ್ರನ್ನೂ ನೀವು ಕಮರ್ಷಿಯಲ್ ಮಾಡಿಬಿಟ್ರೆ ಮತ್ತೆ ನಮ್ಮಂಥವ್ರು ಬರೋರಿಗೆ ಕಷ್ಟ ಆಗ್ಬಿಡುತ್ತೆ.
ಇಲ್ಲ ಇಲ್ಲ ಹ್ಯಾಸ್ ಹ್ಯಾಸ್ ಎ ಯಂಗ್ಸ್ಟರ್ ಯಾವ ಥರ ಸಿನಿಮಾಗಳು ಅವ್ರಿಗೆ ಇಷ್ಟ ಆಗುತ್ತೆ ಅನ್ನೋದು.
no.
ಈಗ ನಾನು ಒಂದು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ತೀನಿ ಅನ್ನೋದು ಬೇರೆ, ನನ್ನ ಬ್ಯಾನರಲ್ಲಿ ಈ ಥರ ಸಿನಿಮಾ ಬಂದರೆ ಚೆನ್ನಾಗಿರುತ್ತೆ, ಬಟ್ ನನ್ನೊಂದು ಟೇಸ್ಟ್ ಇರುತ್ತಲ್ಲ, ಓಕೆ ಅದನ್ನು ನೋಡೋಣ.
ಯಾ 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 ಯಾ
ಒಂದಷ್ಟೆಲ್ಲ ನೋಡಿದ್ಮೇಲೆ ನನಗೆ ಒಂದು ಬ್ಯಾಲೆನ್ಸ್ ಬರೋದು.
ನೀವು ಅದು ಟ್ರಿಗರೇ ಮಾಡೋಕೆ ಹೋಗ್ಬಿಡಿ.
ನಾನು ಎಲ್ಲ ಥರ ಸಿನಿಮಾ ನೋಡ್ತೀನಿ, ಬಟ್ ನನ್ಗೆ ಪರ್ಸ್ನಲ್ ಆಗಿ ನಂಗೆ ತುಂಬ ಇಷ್ಟ ಆಗೋದಂದರೆ ಈ ಥರ slice of life, little slow nice films.
hmm
ನಂಗೆ ಆ ಥರ ಇಷ್ಟ, feel good films I like.
okay ಏನಕ್ಕೆ ಅಂದರೆ ನೆಕ್ಸ್ಟ್ ಯಾರಾದರೂ ಬಂದು ಅಪ್ರೋಚ್ ಮಾಡ್ಬೇಕಂದ್ರೆ ಮೇಡಮ್ ಹತ್ರ ಯಾವ ಕತೆ ಇಟ್ಕೊಂಡ್ಬರ್ಬೇಕು ಅಂತ ಗೊತ್ತಾಗಬೇಕಲ್ಲ.
ಇದು ಬನ್ನಿ, ಅದರಲ್ಲೇನಿಲ್ಲ. ಅವರು Madam very ಆನೆಸ್ಟಾಗಿ ಹೇಳ್ತೀನಿ, she is very open to the stories.
Yeah, I listen to it. Yeah
ಹ್ಞೂ
ತುಂಬ ಕತೆ ಕೇಳ್ತಾರೆ ಆ್ಯಂಡ್ ಸ್ಕ್ರಿಪ್ಟ್ನ ಓದ್ತಾರೆ ಇವರು, not just ಸುಮ್ಮನೆ ಕೇಳಿ ಇದಂತಿಲ್ಲ.
ಹ್ಞೂ ಹ್ಞೂ ಹ್ಞೂ
So definitely you can approach. ಅದಕ್ಕೆ ನಾನೇ ಲೈವ್ ಎಕ್ಸಾಂಪಲ್ ನಿಮಗೆ.
yeah yeah
ನಿಮ್ದೇನಾದರೂ ಕತೆ ಇದ್ದರೆ ಪ್ಲೀಸ್ ಕಮ್, ಮೇಡಮ್ನ ಅಪ್ರೋಚ್ ಆಗಿ. Easy to easy producer to approach.
Nice nice nice. ಈಗ ಈ ಸಿನಿಮಾ ಥಿಯೇಟ್ರಿಗಳಿಗೆ ಫಸ್ಟ್ ಬರ್ತಾ ಇದೆ. ಈ ಹಿಂದೆ ಒಂದಷ್ಟು ಕತೆ ಏನಾದರೂ ಕೇಳಿದ್ರ? ನಾನು ಥಿಯೇಟ್ರಿಗೆ ಬರೋ ಥರ ಒಂದು ಸಿನಿಮಾ ಮಾಡಬೇಕು ಅಂತಂದ್ರೆ ಈ ಹಿಂದೆ ಒಂದಷ್ಟು ಏನಾದರೂ ಕತೆಗಳು ಕೇಳಿದ್ದು?
ಹೌದು, ನಾನು ತುಂಬ ಆ್ಯಕ್ಚುಲಿ ನಾನು ಫೈರ್ ಫ್ಲೈಕ್ಕಿಂತ ಮುಂಚೆ I was still working on web series.
Hmm
If I have to be very honest, ನಾನು ಇನ್ನೂ ವೆಬ್ ಸೀರೀಸ್ ನ ಕನ್ನಡ ಅಲ್ಲಿ ವರ್ಕ್ ಮಾಡಿಸ್ಬೇಕು ಅಂತ ಸ್ವಲ್ಪ ನಂಗೆ ಹಠ ಇತ್ತು. ಬಟ್ ನನಗೆ ಈ ಸ್ಟೋರಿ ಕೇಳಿದಾಗ ನಂಗೆ ಓಕೆ ಸಿನಿಮಾ ಮಾಡ್ಬೋದು ಅಂತ. But I heard a bunch of stories, ನಂಗೆ ತುಂಬ ಕತೆಗಳು ಬಂದಿತ್ತು. But this one I really like, so I felt I can go ahead with it.
ಹ್ಮ್ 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 ಈಗ ದೊಡ್ಡ ಮನೆಗೆ ಒಂದು ಕತೆ ಹೇಳಬೇಕು, ನಾನು ಅಲ್ಲಿ ಮಾಡ್ತಾ ಇದ್ದೀನಿ ಓಕೆ ಅನ್ಬೇಕು ಅಂತ ಅಂದಾಗ ಫಸ್ಟ್ ನಿಮ್ಮಲ್ಲಿದ್ದಂಥ ಫೀಲ್ ಏನು?
ಆಯ್ತು ಸರ್. ಹ್ಞೂ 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 ಸೊ ನಾನು ವೆರಿ ಬ್ಲ್ಯಾಂಕ್ ಆಗಿದ್ದೆ ಸರ್. ನಾವೊಬ್ಬರಿಗೆ ರೆಸ್ಪೆಕ್ಟ್ ಹೆಂಗೆ ಕೊಡ್ತೀವಿ ಅಂದರೆ ನಾವು ಮಾಡೋ ಕೆಲಸದಿಂದ ಅಷ್ಟೇ ಹೊತ್ತು ಅವ್ರ ಹತ್ರ ನಾವು ಹೆಂಗೆ ಇದು ಮಾಡ್ತೀವಿ ಅದು ಮ್ಯಾಟ್ರೇ ಆಗೋದಿಲ್ಲ. ಆ್ಯಂಡ್ ಇವರು ವೆರಿ ಪ್ರೊಡ್ಯೂಸರ್ ಆಗಿ ಅಪ್ರೋಚ್ ಆದರು. ಆ್ಯಂಡ್ ಅವರು ನನ್ನ ಯಾವಾಗೂ ಒಂದು ಹೊಸಬ ಥರ ಟ್ರೀಟ್ ಮಾಡಲಿಲ್ಲ. ನಾನು ಹೇಳಿದೆ this is my background ಇದು ಅಂತ ಹೇಳಿದಾಗ, please please come and tell the story ಅಂತ ಹೇಳಿದ್ರು. ಆ್ಯಂಡ್ ದೊಡ್ಡ ಮನೆ ಆ ರೆಸ್ಪೆಕ್ಟ್, ಆ ಗೌರವ ಎಲ್ಲ everything is there. When it comes to business ಇದು ಅಂದಾಗ they are very professional. They are like ಇದು ಕತೆ ನಮ್ಗೆ ಇಷ್ಟ ಆಯಿತು ನಾವು ಮಾಡ್ತೀವಿ, ಆ ಥರನೇ ಇರ್ತಾರೆ. ಆ್ಯಂಡ್ ನನಗೆ I was very present. ನನಗೇನಿತ್ತು ಕತೆ ಒಪ್ಸ್ಬೇಕಿತ್ತು ಅಷ್ಟೇ. ಇವ್ರು ನನ್ನ ಪ್ರೊಡ್ಯೂಸರ್, ನನ್ನ ಕತೆ ಒಪ್ಸ್ಬೇಕಿತ್ತು. ಅದಾದಮೇಲೆ ಈ ಫೇಸ್ ಅಂದಮೇಲೆ ಅವಾಗ ಯೋಚನೆ ಬಂತು, ಅಯ್ಯಯ್ಯೋ ದೊಡ್ಡ ಬ್ಯಾನರ್ ಒಪ್ಕೊಂಡ್ಬಿಟ್ಟಿದ್ದಾರೆ, ಇವಾಗ ನಾನು ಮರ್ಯಾದೆ ಉಳಿಸ್ಬೇಕು, ಅದು ಬೇರೆ ಫಸ್ಟ್ ಫಿಲಿಮ್ ಮೇಡಮ್ದು ಅನ್ನೋದು. ಬಟ್ ಅಪ್ರೋಚ್ ಆಗೋ ಟೈಮ್ಗೆ ನಂಗೆ ಅದಿರಲಿಲ್ಲ. ಬಟ್ ಒನ್ಸ್ ಅದಾದಮೇಲೆ ಆಗ ಸ್ವಲ್ಪ okay serious have to do ಅನ್ನೋದು ಅವಾಗ ಅನಿಸಿದ್ದು.
ಮೇಡಮ್, ಈಗ ಈಗ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತೊಗೊಂಡ್ರೆ ಕಂಪ್ಲೀಟಾಗಿ ಸಿನಿಮಾ ಇಂಡಸ್ಟ್ರಿ. ಸೊ ಒಂದು ಬ್ಯಾಕ್ಗ್ರೌಂಡ್ ಅಂತೂ ಇದೆ, ಬಟ್ ಆ್ಯಸ್ ಎ ಪ್ರೊಡ್ಯೂಸರ್ ನನಗೂ ಕೂಡ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಯಾವ ಥರ ಹೋಗುತ್ತೆ, ಎಲ್ಲಿ ನಾವು ಖರ್ಚು ಮಾಡಬೇಕು, ಎಲ್ಲಿ ಉಳಿಸ್ಬೇಕು, ಇವೆಲ್ಲವೂ ಕೂಡ ಒಂದು ಪ್ರೊಡ್ಯೂಸರ್ಗೆ ಬೇಕಾಗಿರುವಂಥ ಒಂದು ಕ್ವಾಲಿಟೀಸ್.
ಹೌದು ಹೌದು ಹೌದು
ಜೊತೆಗೆ ಈಗ ಈ ಟೈಮಲ್ಲಿ ಸಿನಿಮಾಗಳನ್ನ ರಿಲೀಸ್ ಮಾಡೋದು, ಇನ್ನೊಂದು I P L ಬೇರೆ ನಡೀತಾ ಇದೆ.
ಹೌದು.
ಚಾಲೆಂಜ್ ಏನೇನಿದೆ ಪ್ರೊಡ್ಯೂಸರ್ಗೆ?
ಅಂದರೆ challenges throughout the year release ಮಾಡಿದ್ರು ಚಾಲೆಂಜಸ್ ಇದ್ದೇ ಇರುತ್ತೆ. ಬಟ್ I think ನಾವು ಎಲ್ ಇವಾಗಂತೂ it is a big challenge because we have to convince people ಥಿಯೇಟರಿಗೆ ಬಂದು ನೋಡೋಕ್ಕೇ ಯುನೋ ಅದು ಕನ್ವಿನ್ಸಿಂಗ್ ಆಗಿರಬೇಕು.
ಹ್ಞೂ
ನಾವೇನು ಕಾಂಟೆಂಟ್ ಬಿಡ್ತೀವಿ, songs or teaser or whatever, ಅದು I think if it convinces the audience enough, people will come and watch it. So ಅದು ಅಂದರೆ
ಆ್ಯಂಡ್ ಮೋರ್ ಓವರ್ ನಾವು ಸಮ್ಮರ್ ಹಾಲಿಡೇಸ್ನ ನೋಡ್ತಿದ್ವಿ ಎಲ್ಲದಕ್ಕಿಂತ I P L everything.
ಯಾ
ಹಂಗೆ ನೋಡಿದ್ರೆ ಸಿನಿಮಾನೇ ಬರೋಕ್ಕಾಗೋದಿಲ್ಲ ಸರ್.
ಯಾ ಆ್ಯಂಡ್ ಸಿನಿಮಾ ಚೆನ್ನಾಗಿ ಬಂದರೆ and word good word spread ಆದರೆ ಬಂದೇ ಬಂದು ಬಂದು ನೋಡ್ತಾರೆ.
ಡೆಫಿನೆಟ್ಲಿ ಬಂದು time ನೋಡ್ಕೊಂಡು ಬಂದು ನೋಡ್ತಾರೆ.
Yeah, I think it's on the movie ಅಷ್ಟೆ.
ಹ್ಞೂ.